ಮೋದಿಯಿಂದ ನಮಗೇನು ಅನುಕೂಲ ಇಲ್ಲ.
ಗ್ಯಾರಂಟಿ ಎಲ್ಲ ನೋ ಮೇಡಮ್, ದೇಶ ಎಲ್ಲ ಬೆಳೆಯಕ್ಕೆ ಕಾರಣ ಮೋದಿ.
ಸಿದ್ದರಾಮಯ್ಯನವ್ರಿಗೆ ಬಡ ಜನಕ್ಕೆ ಏನೋ ನಾವು ಮಾಡಬೇಕು ಅನ್ನೋದು ಅವ್ರ ತಲೆ ಒಳಗೈತೆ.
ನಮಗೆ ಮೋದಿ ಸರ್ಕಾರ ಬೇಕು, ನಾವು ಮೋದಿಗೆ ವೋಟ್ ಹಾಕೋದು.
ಎಲ್ಲಿ ಏನು ಕೊಟ್ಟೇ ಇಲ್ವಲ್ಲ ಅವ್ರು, ಮೊದಲಿಂದ ಏನು ಹೇಳ್ಕೊಂಡೇ ಬರ್ತಾ ಇದ್ದಾರೆ, ಹತ್ತು ವರ್ಷದಿಂದ ಏನು ಮಾಡಲೇ ಇಲ್ವಲ್ಲ ಅವರು.
ಮೋದಿ ಮೋದಿ ಅಂದ್ಕೊಂಡು ಯೂತ್ ಎಲ್ಲ ಓಟ್ ಹಾಕಿ ದೇಶನ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಕ್ಕೆ ಹಿಂದಕ್ಕೆ ತಗೊಂಡೋದ್ರು.
ದೇಶ ಹಾಳಾಗ್ಬೇಕಂತಂದ್ರೆ congress ವೋಟ್ ಮಾಡ್ಬೇಕು.
ಮೋದಿ ಗ್ಯಾರಂಟಿ ಕೂಡ ಜಾರಿಯಾಗಿದೆ,
ಅದು ನಮ್ಗೆ ನಂಬಿಕೆ ಇಲ್ಲ, ಅದೇ ನಮ್ಗೆ ನಂಬಿಕೆ ಇಲ್ಲ.
ಅವ್ರು ಗೆಲ್ಲೋರು ಕೊಡ್ತಾರೆ, ಕೊಡಲ್ಲ. ಎಜುಕೇಷನ್ ಮೇನ್ ಮಾಡಲಿ, ಹಾಸ್ಪಿಟ್ಲ್ ಮಾಡಲಿ, ಅಷ್ಟೇ ಉದ್ಧಾರ ನಮಗೆ.
ಈ congress ಇಂದ ನಮ್ಗೆ ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಈ ಥರ ಆಮಿಷ ಒಡ್ಡಿದ್ದಾರೆ.
ಯಾರು ಅಧಿಕಾರಕ್ಕೆ ಬರ್ಬೋದು ಅನ್ಸುತ್ತೆ?
ಮೇನ್ ಎಲ್ಲರೂ ಮೋದಿ ಅಂತಾರೆ, ಒಬ್ಬೊಬ್ರು congress ಅಂತಾರೆ. ನಮಗೆ ಅನುಕೂಲ ಆಗ್ತಿರೋದು congress ಇಂದ, ಮೋದಿಯಿಂದ ನಮಗೇನು ಅನುಕೂಲ ಇಲ್ಲ ಬಿಡಿ.
congress ಇಪ್ಪತ್ತೈದು ಗ್ಯಾರಂಟಿ ಯುವಕರಿಗೆ, ಮಹಿಳೆಯರಿಗೆ ಎಲ್ಲ ಸಹಕಾರವನ್ನ ಘೋಷಣೆ,
ನಮ್ಗೆ ಒಳ್ಳೇದಾಗ್ತಾ ಇದೆ, ಹೆಂಗೋ ಬಡವ್ರ ಬಗ್ಗರಿಗೆ ಒಳ್ಳೇದಾಗ್ತಾ ಇದೆ.
ಈಗ ಕೇಂದ್ರದಲ್ಲಿ rahul gandhi, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ನಮ್ಮ ಅಧಿಕಾರಕ್ಕೆ ಬಂದ್ರೆ ಮಾಡ್ತೀವಿ.
ಅದೆಲ್ಲ ಏನೋ ಅದು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಈಗ ಇವ್ರು ಕೊಟ್ಟಿರೋದೇ ನಮ್ಗೆ ಗ್ಯಾರಂಟಿ, congress ಅವರು ನಮ್ಗೆ ಅನುಕೂಲ ಆಗ್ತಾ ಇದೆ. ಎಷ್ಟೋ ಜನ ಊಟ ಇಲ್ಲದೆ ಇದ್ದವ್ರಿಗೆಲ್ಲ ಊಟ ಸಿಗ್ತಾ ಇದೆ, ದುಡ್ಡು ಸಿಗ್ತಾ ಇದೆ. ಪಾಪ ಬಡವ್ರ ಬಗ್ಗರಿಗೆ ಎರಡು ಸಾವಿರ ಸಿಕ್ಕಿದ್ರೆ ಅವ್ರಿಗೆ ಎಷ್ಟೋ ಜೀವನಕ್ಕೆ ಒಳ್ಳೇದಾಗ್ತಾ ಇದೆ. ಈ ಮೋದಿಯವ್ರು ಬಂದರೆ ದೊಡ್ಡವ್ರಿಗೆ ಅನುಕೂಲ, ಬಡವ್ರಿಗೆ ಅನ್ ಹ್ಞೂ ಬಡವ್ರಿಗೆ ಅನುಕೂಲ ಇಲ್ಲಮ್ಮ. ಹ್ಞೂ
ಬಡವ್ರಿಗೆ ಸರ್ಕಾರ ಅಂದ್ರೆ congress ಓಕೆ, ಈಗ ಇಪ್ಪತ್ತೈದು ಗ್ಯಾರಂಟಿ ನೋಡಿ ಖುಷಿ ಆಯ್ತು ನಿಮಗೆ?
congress ಏನೇ. ಖುಷಿ ಆಯಿತು.
ಓಕೆ, ಈಗ ಮೋದಿ ಗ್ಯಾರಂಟಿ ಕೂಡ ಜಾರಿಯಾಗಿದೆ, ಯಾಕೆ?
ಅದು ನಮ್ಗೆ ನಂಬಿಕೆ ಇಲ್ಲ, ಅದೇ ನಮ್ಗೆ ನಂಬಿಕೆ ಇಲ್ಲ.
ಕೊಟ್ಟೇ ಇಲ್ವಲ್ಲಮ್ಮ ಅದು ಗ್ಯಾರಂಟಿ, ಅದೆಲ್ಲ ಮೋದಿ ಗ್ಯಾರಂಟಿ ಬಂದೇ ಇಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಈಗ ಇಪ್ಪತ್ತು ಸೀಟನ್ನು ಗೆಲ್ಲೇಬೇಕು. ಈಗ ಸೆಂಟ್ರಲಲ್ಲಿ ಮುನ್ನೂರು ಸೀಟ್ ಮೇಲೆ ಬಂದೇ ಬರ್ತಾರೆ congress ನವರು. ಈಗ ಕರ್ನಾಟಕದಲ್ಲಿ ಇಪ್ಪತ್ತು ಸೀಟ್ ಬಂದರೆ, ಈಗ ನಮ್ಮ ರಾಮಲಿಂಗಾರೆಡ್ಡಿಯವರು ಇಡೀ ಬೆಂಗಳೂರಲ್ಲೇ ಅವರು ಫೇಮಸ್ ಆಗಿದ್ದಾರೆ, ಎಂಟು ಸಾರಿ ಗೆದ್ದಿದ್ದಾರೆ ಅವರು. ಅವ್ರ ಮಗಳು ಇವಾಗ ನಿಂತಿದ್ದಾಳೆ. ಮೊನ್ನೆ ಜಯನಗರದಲ್ಲಿ ಅವ್ರನ್ನ ಮೋಸ ಮಾಡಿ ಸೋಲಿಸಿದ್ದಾರೆ. ಹಾಂ, ಮತ್ತು ಈಗ ಎಮ್ಮನಿಗೆ ಎಂ ಪಿ ಸೀಟಲ್ಲಿ ಡೆಫಿನೆಟಾಗಿ ಹಂಡ್ರೆಡ್ ಪರ್ಸೆಂಟು ಗೆದ್ದೇ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ. ಈಗ ಗ್ಯಾರಂಟಿ ಕೊಟ್ಟಿದ್ದಾರಲ್ವ, ಈಗ ಎಲ್ಲರಿಗೂ ಬಡವ್ರಿಗೆ ಎಲ್ಲರಿಗೂ ಉಪಯೋಗ.
ನೋಡಿದ್ರೆ ಸರ್ ನೀವು ಇಪ್ಪತ್ತೈದು ಗ್ಯಾರಂಟಿ congress, ಈ ಕಡೆ bjp ಕೂಡ ಮೋದಿ ಗ್ಯಾರಂಟಿಯನ್ನು ಜಾರಿ ಮಾಡಿದೆ.
ಹಾಂ, ಮೋದಿದು ಮಾಡೇ ಇಲ್ಲಮ್ಮ, ಅದು ಮಾಡೇ ಇಲ್ಲ ಅವರು.
ಅದರಲ್ಲಿ ಯುವಕರಿಗೆ
ಏನಿದ್ರು congress ಇವಾಗ ಐದು ಐದು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಎಲ್ಲರಿಗೂ ಅನುಕೂಲ ಆಗಿದೆ. ಪ್ರ ಬಸ್ ಆಗಲಿ, ಊಟ ಆಗಲಿ, ಪ್ರತಿಯೊಂದು ಇದು ಮಾಡಿದ್ದಾರೆ, ಎಲೆಕ್ಟ್ರಿಕ್ಕು ಕ ಇದು ಮಾಡಿದ್ದಾರೆ. ಈಗ ಇವರೇ ಏನಿಲ್ಲ ಅಂದರೆ ಒಂದು ಇಪ್ಪತ್ತು ಸೀಟನ್ನು congress ನವ್ರು ಗೆದ್ದೇ ಗೆಲ್ತಾರೆ ಅಂತ ಹೇಳ್ಬಿಟ್ಟು.
ಹಾಗಾದ್ರೆ ಚುನಾವಣೆಯಲ್ಲಿ ಗೆದ್ರೆ ಈ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ bjp ಘೋಷಣೆ ಮಾಡಿದ್ರಲ್ಲ, ಅದ್ರ ಬಗ್ಗೆ ನಿಮಗೆ?
ಎಲ್ಲಿ ಏನು ಕೊಟ್ಟೇ ಇಲ್ವಲ್ಲ ಅವ್ರು, ಮೊದಲಿಂದ ಏನು ಹೇಳ್ಕೊಂಡೇ ಬರ್ತಾ ಇದ್ದಾರೆ, ಹತ್ತು ವರ್ಷದಿಂದ ಏನು ಮಾಡಲೇ ಇಲ್ವಲ್ಲ ಅವರು, ಹತ್ತು ವರ್ಷದಿಂದ ಏನು ಮಾಡಲೇ ಇಲ್ಲ. ಇಲ್ಲಿ ಗೆದ್ದಿದ್ದಾರೆ ಅವರು ಬೆಂಗಳೂರು ಸೌತಲ್ಲಿ ಸೂರ್ಯ ಅನ್ನೋರು, ಅವರು ಗೆದ್ದೋದವರು ತಿರ್ಗಾ ಈ ಕಡೆ ಏನು ಕೆಲಸ ಯಾವುದೊಂದು ಏನು ಇದು ಅಲ್ಲಿ ಯಾರು ಮಾತು ಕೂಡ ಆಡಲ್ಲ, ಅಲ್ಲಿ ಮಾತು ಕೂಡ ಆಡಲ್ಲ. ಇಪ್ಪತ್ತೆಂಟು ಜನ ಇಪ್ಪತ್ತೆಂಟು ಜನ ಇಲ್ಲಿ ಸೊ ಬ್ಯಾಂಗ್ ಇದು ಕರ್ನಾಟಕದಲ್ಲಿ ಇದ್ರಲ್ಲ, ಅಲ್ಲಿ ಒಬ್ಬರೂ ಅವರು ಮೋದಿ ಹತ್ರ ಮಾತಾಡೋಕ್ಕೇ ಹಿಂದೇಟಾಗ್ತಾರೆ.
ಈಗ ಇದುವರೆಗೂ ಹತ್ತು ವರ್ಷದಿಂದ ಮೋದಿ ಮೋದಿ ಅಂದ್ಕೊಂಡು ಯೂತ್ ಎಲ್ಲ ಓಟ್ ಹಾಕಿ ದೇಶನ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಕ್ಕೆ ಹಿಂದಕ್ಕೆ ತಗೊಂಡೋದ್ರು. ಏನು ಆ ಸ್ಕೀಮ್ ಕೊಡ್ತೀವಿ, ಈ ಸ್ಕೀಮ್ ಕೊಡ್ತೀವಿ ಅಂತ ಯಾವುದೇ ಸ್ಕೀಮ್ ಕೊಟ್ಟಿಲ್ಲ.
ಈಗ ನೀವು ಗ್ಯಾರಂಟಿ ಪ್ರಣಾಳಿಕೆ ನೋಡಿದ್ರ ಸರ್, ಗೆದ್ರೆ ಏನೆಲ್ಲ ಕೊಡ್ತೀವಿ?
ಅಲ್ಲ, ಅವರು ಹೇಳೋದು ಇವಾಗ ಹದಿನೈದು ಲಕ್ಷ ಕೊಡ್ತೀವಿ, ಹದಿನೈದು ಒಬ್ಬೊಬ್ರಿಗೆ ಹದಿನೈದು ಲಕ್ಷ ಕೊಡ್ತೀವಿ ಅಂದರು. ತಿರ್ಗಾ ರೈತರಿಗೆ ಇಷ್ಟಿಷ್ಟು ದುಡ್ಡು ಕೊಡ್ತೀವಿ ಅಂದರು. ಇದುವರೆಗೂ ಯಾವ್ದನ್ನ ಒಂದು ನೀವು ಚಾನಲ್ನವ್ರಿಗೆ ತೋರಿಸ್ರಿ. ನಿಮ್ಮ ಚಾನಲ್ನವ್ರನ್ನು ಯಾವುದೇ ಕಾರಣಕ್ಕೂ ಮೋದಿಯವ್ರನ್ನ ಹಿಂಗೆ ಬೆಳ್ತೊಗ್ತಿ ತೋರಿಸಲ್ಲ. ಅದೇ ಕಾಂಗ್ರೆಸ್ನವರು, ಸಿದ್ದರಾಮಯ್ಯನವರು ಇಲ್ಲ ಇನ್ನೊಬ್ಬನೋ ಯಾವನ ಒಂದು ಚೂರೆಲ್ಲೋ ಏನೋ ಮಾಡಿದ್ರೆ ಅಡ್ವರ್ಟೈಸ್ ಪ್ರೆಸ್ಸಾಗಿ ಮಾಡಿಸ್ತಾ ಇರ್ತೀರ, ಅದೇ ತಪ್ಪು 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 ಅಂತ. ಈಗಿದ್ದ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತೆರಡು ಸೀಟು congress ಬಂದೇ ಬರ್ತೈತೆ. ನಾವು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಕ್ಷೇತ್ರದವರು.
ಓಕೆ, ಈಗ ಇಪ್ಪತ್ತೈದು ಗ್ಯಾರಂಟಿ congress ಘೋಷಣೆ ಮಾಡಿದೆ ಪ್ರ- ಪ್ರಣಾಳಿಕೆಯಲ್ಲಿ, ಕೊಡ್ತೀವಿ ಗೆದ್ರೆ ಅಂತ.
ಹಾಂ,
ನಮ್ಗೆ ಇದು
ಸೆಂಟ್ರಲ್ನಾಗ ಬಂದರೆ ಇವಾಗ ಏನು ಮಾಡೋರು ಅದಕ್ಕಿಂತ ಹೆಚ್ಚಾಗಿ ಮಾಡ್ತಾವ್ರೆ ನೋಡ್ರಿ. ಇವಾಗ ನಮ್ಮ ನೇಕಾರದ್ದು ಯಾವುದೇ ಪ್ರಣಾಳಿಕ, ಒಂದೇ ಒಂದು ನಿಮಿಷ, ಯಾವುದೇ ಪ್ರಣಾಳಿಕೆ ಒಳಗೆ ನಮ್ಮ ನೇಕಾರದ್ದು ಯಾವುದು ಕೊಟ್ಟಿರಲಿಲ್ಲ.
ಈಗ ಬಿ
ಇವತ್ತು ನೇಕೆ ನೇಯ್ಗೆ ಮಾಡೋರಿಗೆ ಪೂರ್ತಿ ಕರೆಂಟ್ ಫ್ರೀ, ಪವರ್ ಲೈಟಿಂಗ್ ಕೊಟ್ಟವ್ರೆ, ಅದು ಪ್ರಣಾಳಿಕೆ ಒಳಗೆ ಕೊಟ್ಟಿದ್ರು. ಇವತ್ತು ಪವರು ಮಗ್ಗ ಯಾರ್ಯಾರು ಹಾಕವ್ರೆ ಪವರ್ ಲೂಮ್ಸು ಎಲ್ಲಾರ್ಗು ಫ್ರೀ, ಯಾವ ಪ್ರಣಾಳಿಕೆ ಒಳಗೂ ಹಾಕಿಲ್ಲ. ಸಿದ್ದರಾಮಯ್ಯನವ್ರು ಮಾಡೋರಲ್ಲ, ಅದರಿಂದ ನಾವು ಲಕ್ಷಾಂತರ ಜನ ಊಟ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು ಒಂದು ಮಗ್ಗ ಇದ್ದರೆ ಎರಡರಿಂದ ಮೂರು ಸಾವಿರ ರೂಪಾಯಿ ಕರೆಂಟ್ ಕಟ್ಟಬೇಕಾಯ್ತು ಒಂದು ಲೂಮ್ಗೆ. ಇವತ್ತು ಯಾರೂ ಹತ್ತು ಮಗ್ಗ ಇರೋನ್ಲೇ ಇಪ್ಪತ್ತು ಮಗ್ಗ ಇರೋನಿರಲಿ, ಯಾರಿಗೂ ಐದು ಪೈಸೆ ಕಟ್ಟೋಂಗಿಲ್ಲ. ಸಿದ್ದರಾಮಯ್ಯನವ್ರು, ನಾವು ಬೇರೆ ಮುಖ್ಯಮಂತ್ರಿಗಳಿದ್ದಿದ್ರೆ ಇಷ್ಟೊಂದು ನಾವು ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಸಿದ್ದರಾಮಯ್ಯನವ್ರಿಗೆ ಬಡ ಜನಕ್ಕೆ ಏನೋ ನಾವು ಮಾಡಬೇಕು ಅನ್ನೋದು ಅವ್ರ ತಲೆ ಒಳಗೈತೆ.
ಓಕೆ, ಹಾಗಾದ್ರೆ ನಿಮಗೆ ಈಗ ಪ್ರಣಾಳಿಕೆ ಮೇಲೆ ನಂಬಿಕೆ ಇಲ್ಲ bjp ಕೊಟ್ಟಿರೋದು?
ಇಲ್ಲ ಇಲ್ಲ, ಬಿ ಜೆ ಪಿಯವರು ಸುಳ್ಳು, ಯಾವುದೇ ಇದ್ರಾಗೂ ಸುಳ್ಳು.
ಕೊಡೋದಿಲ್ಲ ಅವರು, ಸುಳ್ಳು ಅವೆಲ್ಲ ಸುಳ್ಳು,
ನೀವೇ ಹೇಳ್ಬಿಟ್ರಮ್ಮ, ಯಾವ್ದನ್ನ ಒಂದು ಮಾಡೋರು ಇಂಥದ್ದು ಮಾಡೋರು ದೇಶಕ್ಕಾಗಿ ಅಂತ ಮಾತೆತ್ತರೆ ರೋಡ್ ಮಾಡಿದ್ದೀವಿ ಅಂತ.
ಏನು ಮಾಡಿಲ್ಲ
ರೋಡ್ ಮಾಡೇ ಮಾಡಬೇಕಲ್ಲ. ಇವಾಗ ಕರ್ನಾಟಕದಿಂದ ಜಿ ಎಸ್ ಟಿ ಎಷ್ಟೋಗುತ್ತೆ, ಅದರಿಂದ ನಮ್ಮ ಕರ್ನಾಟಕಕ್ಕೆ ಜಿ ಎಸ್ ಟಿ ಆ ದುಡ್ಡನಾಗ ಮಾಡವ್ರೆ. ಏನು ಅವ್ರ ಮನೆಯಿಂದ ಯಾರನ್ನ ತಂದು ಕೊಡ್ತಾರೆ.
ಅದು.
ಇವಾಗ ಹೆಣ್ಣು ಹೆಣ್ಮಕ್ಳೆಲ್ಲ ಬಸ್ಸು ಫ್ರೀ ಕೊಟ್ಟವ್ರೆ, ನಮ್ಮ ದುಡ್ಡನಾಗ ನಮಗೆ ಕೊಡ್ತಾರೆ ಅಂತಾರಲ್ಲ ಅಂತಾರಲ್ಲ ಏನು ಮುಂಚೆ ಯಾಕೆ ಅವ್ರದ್ದೇ ಇತ್ತಲ್ಲ bjp, ಯಾಕೆ ಕೊಡಲಿಲ್ಲ?
ನಮ್ಮ ದುಡ್ಡನ್ನ ಹದಿನೈದು ಪರ್ಸೆಂಟ್ ಕೊಟ್ಟಿದ್ದಾರೆ.
ಯಾವುದೇ ಒಂದು ರೀತಿನಾಗೂ ಕೊಡಲಿಲ್ಲಲ್ಲ. ಅಲ್ಲ,
ಹಾ,
ಮೋ B J P Modi ಬಂದಿಲ್ಲ ಅಂದರೆ ನಾವು ನಮ್ಮ ಮಣ್ಣು ನಾವೇ ಊಟ ಮಾಡ್ಬೇಕಾಗತ್ತಷ್ಟೇ.
B J P.
ಗ್ಯಾರಂಟಿ ಎಲ್ಲ ಕೊಟ್ಟಿದಾರಲ್ಲ, ಅದು ನೋಡಿದ್ರಾ?
ಗ್ಯಾರಂಟಿ ಎಲ್ಲ ನೋ ಮೇಡಮ್, ದೇಶ ಎಲ್ಲ ಬೆಳೆಯೋಕ್ಕೆ ಕಾರಣ ಮೋದಿ ಇಂಪಾರ್ಟೆಂಟ್. ಮೋದಿ ಬಂದ್ರೇ ನಮ್ಮದು ಅಷ್ಟೇ, ನಮಗೆ ಗೊತ್ತಿಲ್ಲ, ಇನ್ನೇನು ಗೊತ್ತಿಲ್ಲ.
ಅಲ್ಲ, ಈ ಗ್ಯಾರಂಟಿಗಳು ಪ್ರಣಾಳಿಕೆ ಎಲ್ಲ ನೋಡಿದ್ರಲ್ಲ, ಏನ್ ಅನ್ಸ್ತು?
ಅದೆಲ್ಲ ನಮಗೆಲ್ಲ ತಲೆ ಕೆಡ್ಸೋಣಲ್ಲ, ನಮಗೆ ಮೋದಿ ಬೇಕು. ಮೋದಿ ಎಲ್ಲ ಈಗ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ ನೋಡಿ.
ಆ, ಏನ್ ಮೇಡಮ್?
ನಮಗೆ ಮೋದಿ ಸರ್ಕಾರ ಬೇಕು, ನಾವು ಮೋದಿಗೆ ವೋಟ್ ಹಾಕೋದು.
ಹಾ ಹಾ, congress ಯಾಕೆ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದಾರೆ.
congress ಸರ್ಕಾರ ಬೇಡ ನಮಗೆ, ಗ್ಯಾರಂಟಿ ನಮಗೆ ಬೇಡ. ಮೋದಿ ಬ್ಲ್ಯಾಕ್ ಮನಿ ಆಚೆ ತೆಗೆದಿದ್ದಾರೆ, congress ತೆಗ್ದಿದ್ದಾರಾ?
ಹಾ ಹಾ,
ಅದಕ್ಕೆ ನಮ್ಮ ವೋಟ್ ಮೋದಿಗೆ.
ಓಕೆ, ಈಗ ಇ- ಇಪ್ಪತ್ತೈದು ಗ್ಯಾರಂಟಿನ ಹೇಳಿದ್ದಾರೆ.
ಇಪ್ಪತ್ತೈದು ಗ್ಯಾರಂಟಿ ಬೇಡ, ದೇಶ ಸಾಧಿಸ್ಬೇಕು ಅಲ್ವಾ? ಮೋದಿ ಏನು ಮಾಡ್ತಾ ಇದ್ದಾರೆ? ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ? ಅದಕ್ಕೆ ನಮ್ಮ ವೋಟು ಬಿ ಜೆ ಪಿ.
ದೇಶ ಉದ್ಧಾರ ಆಗಬೇಕು ಅಂತಂದರೆ ಬಿ ಜೆ ಪಿಗೆ ವೋಟ್ ಮಾಡಬೇಕು.
ಹಾ,
ದೇಶ ಹಾಳಾಗ್ಬೇಕಂತಂದರೆ congress ವೋಟ್ ಮಾಡಬೇಕು.
ಈಗ ಪ್ರಣಾಳಿಕೆ ನೋಡಿದ್ರ ನೀವು?
ಆ ಪ್ರಣಾಳಿಕೆಗಳೆಲ್ಲ ಏನು ಸುಳ್ಳು ಮೇಡಮ್. ಆ ಪ್ರಣಾಳಿಕೆಗಳನ್ನ ಇಟ್ಕೊಂಡು ಏನು ಮಾಡ್ತೀರಾ?
ಮೋದಿ ಗ್ಯಾರಂಟಿನೂ congress ಗ್ಯಾರಂಟಿನೂ ನೋಡಿ.
ಮೋದಿನೇ ಗ್ಯಾರಂಟಿ.
congress
Congress guarantee ಏನಿಲ್ಲ ಅವರಿಗೆ. ಇವಾಗ ಅವ್ರ ಹತ್ರ ದುಡ್ಡು ಇಸ್ಕೊಂಡು ನಾವು ಓಟ್ ಹಾಕಿದ್ವಿ ಅಂತಂದರೆ ಫ್ಯೂಚರಲ್ಲಿ ಅವ್ರು ಕೊಳ್ಳೆ ಹೊಡಿಯೋದಂತೂ ಗ್ಯಾರಂಟಿ.
ಮೂವತ್ತು ಲಕ್ಷ ಮೂವತ್ತು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀನಿ, ಮಹಿಳೆಯರಿಗೆ ಅದು ಕೊಡ್ತೀನಿ, ಏನ್ ಅನ್ಸುತ್ತೆ ನಿಮಗೆ? ಯಾರು
ಅದೆಲ್ಲ ಯಾರು ಬೇಡ, bjp ಬರಬೇಕಷ್ಟೇ.
ಯಾಕೆ?
Ninety percent B J P. ಅವೆಲ್ಲ ಈಗ ಸುಮ್ಮನೆ ಕೊಟ್ಟರು ಎಲ್ಲ ಮಕ್ಕಳಿಗೆಲ್ಲ ಇದಾಗುತ್ತೆ ಮೇಡಮ್. ಅವೆಲ್ಲ ಕೊಡಬಾರ್ದು, ಸುಮ್ಮನೆ ಫ್ರೀ ಯಾಕೆ ಮಾಡಕ್ಕೆ ಕೊಡಬೇಕಿಲ್ಲ? ಅದಕ್ಕೆ ಫ್ರೀ ಕೊಡಬಾರ್ದು. ಹೇಗೆ ಸ್ವಲ್ಪ ಕಷ್ಟ ಮಾಡೋಕ್ಕಾಗಲ್ವಾ? ಕಷ್ಟ ಮಾಡಿರ್ತಾರೆ ಮಾಡೋಕ್ಕಾಗೋದು. ಎಲ್ಲ ಫ್ರೀ ಕೊಟ್ಬಿಟ್ಟು ಸೋಂಬೇರಿಗೆ ಆಯ್ತು, ಯಾರು ಮಾಡಲ್ಲ. ಅದಕ್ಕೆಲ್ಲ ಹಿಂದಿಯವ್ರೆಲ್ಲ ಬಂದು ಸೇರ್ಕೊಂಬಿಟ್ಟು.
ಪ್ರಣಾಳಿಕೆ ನೋಡಿದ್ರ?
ನೋಡಿದೆ ನೋಡಿದೆ ನೋಡಿದ್ದೀನಿ. ನಮಗೆ ಬಿ ಜೆ ಪಿನೇ ಬೆಸ್ಟ್ ಅನ್ಸುತ್ತೆ. ನೈಂಟಿ ಪರ್ಸೆಂಟ್ ಬಿ ಜೆ ಪಿನೇ ಬರ್ಬೇಕಷ್ಟೇ. ಮೇಲ್ಗಡೆ bjp ಬರ್ಬೇಕು, congress ಬರಬಾರ್ದು.
ಗ್ಯಾರಂಟಿಗೆ ಯಾರು ತಲೆ ಕೆಡ್ಸ್ಕೊಂಡು ಓಟ್ ಹಾಕಲ್ಲ.
ಹೌದು, ಖಂಡಿತ ಮೇಡಮ್, ಹಾಕಲ್ಲ ಮೇಡಮ್. ಆಲ್ಮೋಸ್ಟ್ ಮೇಲ್ಗಡೆ ಬಿ ಜೆ ಪಿನೇ ಅಂತಾರೆ, congress ಹಾಕೊಳ್ಳೋ ಓದಾಡ್ತಾರೆ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ bjp ಅಂತಾರೆ.
ಗ್ಯಾರಂಟಿಗಳನ್ನ congress.
ಅಯ್ಯೋ, ಯಾವ Congress ಬರೋದು ಬೇಡ, ಯಾವ ಫ್ರೀ ಕೊಡೋದು ಬೇಡ. ಅವ್ರ ತೋರಿಸ್ತವ್ರಿಗೆ ಎರಡು ಸಾವಿರ ಮಾಡಲಿ, ಅವ್ರು ತೋರಿಸ್ಗೆ ಫ್ರೀ ಕೊಟ್ಟು ಮಾಡಲಿ, ಎಜುಕೇಷನ್ ಮಕ್ಕಳಿಗೆ ಸ್ವಲ್ಪ ಕಮ್ಮಿ ಮಾಡಲಿ, ಹಾಸ್ಪಿಟ್ಲ್ ಮಾಡಲಿ ಮೇಡಮ್, ಅಷ್ಟೇ ಸಾಕು ನಂಗೆ. ಮಿನಿ ಯಾವ ಫ್ರೀನೂ ಬೇಡ, ಏನೂ ಬೇಡ. ಹೌದು ಮೇಡಮ್, ಈಗ ಎಲ್ಲ ಮಕ್ಕಳಿಗೆ ನಮಗೂ ಆಸೆ ಇರುತ್ತೆ, ಈಗ ಬಡವ್ರ ಮಕ್ಳಿಗೂ ಆಸೆ ಇರುತ್ತೆ. ಯಾಕೆ ಒಂದು ಮಕ್ಳು ಓದೊಂದು ಮಕ್ಳು ಓದ್ಬಿಡೋದು ನಮ್ಗೆ ಬೇಕಾಗಿಲ್ಲ. ಎಲ್ಲ ಮಕ್ಕಳು ಒಂದೇ ಸಮತನ ಮಾಡಿ ವಿದ್ಯಾದಾನ ಮಾಡಲಿ, ಅದು ನಮಗೆ ಬೇಕಾಗಿದೆ. ದೇಶಕ್ಕೆ ವಿದ್ಯಾದಾನ ಮಾಡಬೇಕು, ಹಾಸ್ಪಿಟ್ಲಿ ನಮ್ಗೆ ಇದು ಮಾಡಬೇಕು ಅಷ್ಟೇ ಮೇಡಮ್. ಹೌದು, ಯಾರು ಟ್ರೀಟ್ ಮಾಡಲ್ಲ ಮೇಡಮ್.
ಇಲ್ಲಿ ಐದು ಗ್ಯಾರಂಟಿ ಕೊಟ್ಬಿಟ್ಟು congress ಗೆಲ್ತು.
ಹಾಂ. ಹಾಂ.
ಅದೇ ತರ ಈಗ ಪ್ರಣಾಳಿಕೆಯಲ್ಲಿ ಇಪ್ಪತ್ತೈದು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ.
ಯಾರು ಕೊಡಲ್ಲ ಮೇಡಮ್, ಅವ್ರು ಗೆಲ್ಲೋವರೆಗೂ ಅಷ್ಟೇ ಮಾತ್ರ ನಮಗೆ. ಅವ್ರು ಗೆಲ್ಲೋವರೆಗೂ ಕೊಡ್ತಾರೆ, ಕೊಡಲ್ಲ. ಎಜುಕೇಷನ್ ಮೇನ್ ಮಾಡಲಿ, ಹಾಸ್ಪಿಟ್ಲ್ ಮಾಡಲಿ, ಅಷ್ಟೇ ಉದ್ಧಾರ ನಮಗೆ.
ಗ್ಯಾರಂಟಿಗಳು
ನಮ್ಮ congress ಬಂದ್ರೆ ಒಳ್ಳೇದೇ, ಒಳ್ಳೇದು. ಯಾಕಂದ್ರೆ ಹೆಣ್ಮಕ್ಳಿಗೆ, ಕೂಲಿ ಮಾಡ್ಕೊಂಡು ತಿನ್ನೋರಿಗೆ ಎಲ್ಲ ಒಳ್ಳೇದಾಗಿದೆ, ಪ್ರತಿಯೊಂದಕ್ಕೂ ಒಳ್ಳೇದಾಗಿದೆ. ಬಡವರು ಬಗ್ಗರಿಗೆಲ್ಲನೂ ತೊಗೊಂಡೋಗೋದು, ಬಸ್ ಇದು ಪ್ರತಿಯೊಂದು ಅವ್ರಿಗೆ ಅನುಕೂಲ ಆಗಿದೆ. ಇದು congress ಬಂದ್ರೇ ಒಳ್ಳೆಯದು ಅಷ್ಟೆ.
ಓಕೆ, bjp ಗ್ಯಾರಂಟಿಗಳನ್ನ
ಗ್ಯಾರಂಟಿ ಏನು ಕೊಡ್ತಾ ಇದ್ದಾರೆ? ಗ್ಯಾಸ್ ಹೋಗಿ ಸಾವಿರದ ನೂರು ರೂಪಾಯಿ ಆಗಿತ್ತು. ಪ್ರತಿಯೊಂದು ಎಲ್ಲ ಏರಿಕೆ ಆಗ್ತೈತೆ. ಬಡವರು ಬಗ್ಗರು ಎಲ್ಲ ಎಲ್ಲಿ ತಿಂತಾರೆ, ಏನು ಮಾಡ್ತಾರೆ ನೋಡೋಣ ಹೇಳಿ. ಎಲ್ಲನೂ Congress ಬರಲಿ, ಬಿ ಜೆ ಪಿನೇ ಬರಲಿ, ಎಲ್ಲದಕ್ಕೂ ಕಡಿಮೆ ರೇಟ್ ಇರಬೇಕು ಪ್ರತಿಯೊಬ್ರಿಗೂ. ಇವೆಲ್ಲ
ಬೆಲೆ ಏರಿಕೆ,
ಬೆಲೆ ಎಲ್ಲದಕ್ಕೂ ಏರಿಕೆ ಮಾಡಿದ್ದಾರೆ. ಈಗ bjp election ಬಂದ ತಕ್ಷಣ ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ. ಗ್ಯಾಸು ಒಂಬೈನೂರು ರೂಪಾಯಿ ಮಾಡಿದ್ರು, ಈಗ ಇನ್ನೂ ಎಂಟುನೂರು ರೂಪಾಯಿ ಮಾಡಿದ್ದಾರೆ. ನಾನ್ನೂರು ರೂಪಾಯಿ ಗ್ಯಾಸ್ ಇದ್ದಿದ್ದಲ್ಲಿ ಈಗ ಸಾವಿರ ನೂರು ರೂಪಾಯಿ ಆಗಿದೆ. ಕೂಲಿಯವರೆಲ್ಲ ಮಾಡಿಕೊಂಡು ಹೇಗೆ ತರ್ತಾರೆ, ಏನು ಮಾಡ್ತಾರೆ ತಿಂತಾರೆ ಬಡವರು ಬಗ್ಗರು ಎಲ್ಲ.
ಆಕ್ಚುಲಿ ಕಡಿಮೆ ಆಗ್ಬೇಕು ಅನ್ಸುತ್ತೆ.
ಎಲ್ಲ ಕಡಿಮೆ ಆಗಬೇಕು ಪ್ರತಿಯೊಂದೂ. ಈಗ ಐದು ವರ್ಷ ಹಿಂದ್ಗಡೆ ಹೇಗಿತ್ತೋ ಎಲ್ಲ ಅದೇ ಥರ ಬಂದರೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂದ್ರೂ ಎಲ್ಲ ಪ್ರತಿಯೊಂದು ಹಾಗೆ ನಡೀತಾ ಇರಬೇಕು. ಇಷ್ಟೊಂದೆಲ್ಲ ಜಾಸ್ತಿ ಆಗಿರಬಾರ್ದು.
ಸೆಂಟರಲ್ಲಿ ಅದು ಪ್ರಣಾಳಿಕೆ ಕೊಡಲಿ ಕೊಡದಿರಲಿ, ಅವರೇ ಬರಬೇಕು.
ಯಾರು?
ಬಿ ಜೆ ಪಿಯವರು. ಈ Congress ಇಂದ ನಮಗೇನು ಪ್ರಯೋಜನ ಇಲ್ಲ. ಸುಮ್ಮನೆ ಈ ಥರ ಆಮಿಷ ಒಡ್ಡಿದ್ದಾರೆ. ಇದು ಏನೇ ನಥಿಂಗ್ ಬಟ್ ಬ್ರೈಬ್ ಅಲ್ವಾ? ನೀವು ಆಫೀಸಲ್ಲಿ ಬ್ರೈಬ್ ತೊಗೊಂಡ್ರೆ ನೀವು ಹಿಡಿದಾಕ್ತೀರ ಗೌರ್ಮೆಂಟು. ಇದಕ್ಕೆ ಯಾಕೆ?
ಬ್ರೈಬೆ ಇವರು
ಹಾಂ, ಇದು ಬ್ರೈಬ್ ತಾನೇ. ಹೆಣ್ಮಕ್ಳಿಗೆಲ್ಲ ನಮ್ಗೆ ಗೊತ್ತಿಲ್ಲದೇ ಹೆಣ್ಮಕ್ಳಿಗೆಲ್ಲ ದುಡ್ಡು ಕೊಟ್ಟು ಬ್ರೈಬ್ ಮಾಡ್ತಿದ್ದಾರೆ, ಇದು ತಪ್ಪಲ್ವಾ? ಅದೇ ಗೌರ್ಮೆಂಟೇ ಪಾಪ ಅವರು ತೊಗೊಂಡ್ರೆ ಅವ್ರು ಹಂಗೆ ಹಿಡಿದು ಹಾಕ್ತೀರಾ? ಇದ್ಯಾಕೆ ಮಾಡ್ತೀರಾ? ಬೇಡ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ನೀವು ಕಷ್ಟ ಬೀಳಿ, ಸಂಪಾದನೆ ಮಾಡಿರಿ, ತಿನ್ನಿರಿ. ಈ ಬಿಟ್ಟಿ ಭಾಗ್ಯ ಎಲ್ಲ ಏನಕ್ಕೂ ಪ್ರಯೋಜನ ಇಲ್ಲಮ್ಮ, ಏನಕ್ಕೂ ಯೂಸ್ ಇಲ್ಲ.
ಕೊಳ್ಳೆ ಹೊಡೆಯೋ ಇದಕ್ಕೆ
ದೇಶ ಕೊಳ್ಳೆ ಹೊಡೆಯೋದು. ಈಗ ನಮಗೆ ಅವ್ರು ಬ್ರೈಬ್ ಮಾಡ್ತಿದ್ದಾರೆ, ನಾವು ಕೆಟ್ಟೋಗ್ತಾ ಇದ್ದೀವಿ. ಆಫೀಸ್ನಲ್ಲಿ ಪಾಪ ಅವ್ನು ಯಾರೋ ಒಂದು ಐವತ್ತು ರೂಪಾಯಿ ತೊಗೊಂಡ್ರೆ ಅವ್ನು ಹಿಡ್ದಾಕ್ತೀರ. ಇದೇನಾ ಸರ್ಕಾರ? ಏನೂ ಬೇಡ ನಮಗೆ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಥರ ಶಕ್ತಿ ಕೊಡ್ರಿ ನೀವು, ಎಜುಕೇಷನ್ ಕೊಡ್ರಿ, ಕೆಲಸ ಕೊಡ್ರಿ.